ನಮಸ್ಕಾರ ಎಲ್ರಿಗೂ. ನಮ್ಗೆ ಯಾರಾದರೂ ಉಪದೇಶ ಕೊಟ್ಟರೆ ಅಥವಾ ಬಿಟ್ಟಿ ಅಡ್ವೈಸ್ ಕೊಟ್ಟರೆ ಏನು ಮಾಡ್ಬೋದು? ಆ ವ್ಯಕ್ತಿ ಕೊಡೋ ಅಂಥ ವ್ಯಕ್ತಿ ಯಾರಾದರೂ ನಿಮಗೆ ಗೊತ್ತಿರೋರಿದ್ದು, ವೆಲ್ ವಿಷರ್ ಇದ್ದರೆ ಮಾತ್ರ, ಅವರು ಬುದ್ಧಿವಂತರು, ಹೌದು ಅವ್ರ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಮಾತ್ರ ನಾವು ತಗೋಬೇಕು. ಯಾರೋ ಒಬ್ಬ ಫೂಲ್ ಬಂದು ನಿಮಗೆ ಅಡ್ವೈಸ್ ಮಾಡಿದ್ರೆ ಅದನ್ನು ತಗೊಳಕ್ಕಾಗತ್ತಾ? ತಗೋಬೇಕಾ? ಯಾವುದೋ ಒಂದು ಕಾರ್ಯದಲ್ಲಾಗಲಿ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಬಂದು ನಿಮ್ಗೆ ಏನಾದರೂ ಹೇಳ್ಕೊಟ್ರೆ ಅದು ನಿಮಗೆ ಅಸೆಟ್ ಆಗುತ್ತೆ ಅಲ್ವಾ? ಒಂದು ಮ್ಯಾಥಮೆಟಿಕಲ್ ಪ್ರೊಫೆಸರ್ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಯಾವುದೋ ಒಂದು ಟೆಕ್ನಿಕ್ ಹೇಳ್ಕೊಟ್ರೆ ಅದನ್ನು ನೀವು ತಗೊಂಡ್ರೆ, ಆ ಟೆಕ್ನಿಕ್ನ ನೀವು ಅಕ್ಸೆಪ್ಟ್ ಮಾಡಿದ್ರೆ ನಿಮಗೆ ವಿದ್ಯಾಭ್ಯಾಸದಲ್ಲಿ ಬಹಳ ಉಪಯೋಗ ಆಗುತ್ತೆ. ಹಾಗೆ ಯಾವುದೋ ಒಬ್ಬ ಇಂಜಿನಿಯರ್ ಇನ್ನೊಬ್ಬ ಸೀನಿಯರು ಜೂನಿಯರ್ಗೆ ಏನೋ ಒಂದು ಅಡ್ವೈಸ್ ಮಾಡಿ, ಈ ಥರ ಮಾಡಬೇಡ, ಕೆಲಸ ಹೀಗೆ ಮಾಡು ಅಂತ ಹೇಳಿದ್ರೆ ಅದು ಅವನಿಗೆ ಅಸೆಟ್ ಆಗುತ್ತೆ ಜೂನಿಯರ್ಗೆ ಅಲ್ವಾ? ಸೊ ನಮ್ಮ ಜೀವನದಲ್ಲಿ ಈ ಉಪದೇಶ ಮಾಡೋರು ಮತ್ತು ಅಡ್ವೈಸ್ ಕೊಡೋರು ತುಂಬ ಜನ ಸಿಗ್ತಾ ಇರ್ತಾರೆ. ಬಟ್ ಎಲ್ಲ ಅಡ್ವೈಸ್ನು ನಾವು ತಗೊಳಬೇಕು ಅನ್ನೋ ಒಂದು ಮೆಂಟಾಲಿಟಿ ಇಟ್ಕೋಬಾರ್ದು. ಯಾರು ಹೇಳ್ತಾರೆ ಎಲ್ಲ ಹೇಳಿದ್ನೆಲ್ಲ ನಾನು ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆನ ಇಟ್ಕೋಬಾರ್ದು. ಈ ಅಡ್ವೈಸ್ ಕೊಡ್ತಾ ಇರೋ ವ್ಯಕ್ತಿ ನಿಮಗೆ ನಂಬಿಕಸ್ಥರಾಗಿರ್ಬೇಕು ಆ್ಯಂಡ್ ಅವರು ಜೆನ್ಯೂನ್ ಅನ್ಸ್ಬೇಕು ನಿಮಗೆ ಅಲ್ವಾ? ಹೌದು, ಈ ವ್ಯಕ್ತಿ ಈ ಕೆಲಸ ಈ ಉದ್ದೇಶ ಮಾಡೋಕ್ಕೆ ಮುಂಚೆ ಅವ್ರಿಗೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಅನುಭವ ಇದೆ, ಹಾಗಾಗಿ ಅವರ ಒಂದು ಅನುಭವದಿಂದ ಹೇಳಿರುವಂಥ ಒಂದು ಉಪದೇಶನ ನಾನು ತಗೊಂಡ್ರೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಯೋಚನೆ ನಾವು ಮಾಡಬೇಕಾಗತ್ತೆ ಅಲ್ವಾ? ಕೆಲವು ಸಲ ಏನಾಗುತ್ತೆ ಅಂತ, ನಾವು ಲೈಫಲ್ಲಿ ನಮ್ಮ ಭವಿಷ್ಯಕ್ಕೆ ನಾವು ಹೋಗಿ ವಾಪಸ್ ಮತ್ತೆ ಬರೋಕ್ಕಾಗಲ್ಲ. ಯಾರಿಗಾದ್ರೂ ನೀವು ಮುಂದೆ ಭವಿಷ್ಯ, ನಿಮ್ಮ ಭವಿಷ್ಯ ಹೀಗಿರುತ್ತೆ ಅಂತ ಅಟ್ಲೀಸ್ಟ್ ಗೆಸ್ ಮಾಡೋಕ್ಕಾಗತ್ತಾ ಹೇಳಿ? ಪ್ರೆಸೆಂಟ್ ಟೆನ್ಸ್ ಏನು ನಡೀತಾ ಇದೆ ಅದನ್ನು ಹೇಳ್ಬೋದೇ ಹೊರತು ಮುಂದೆ ಏನು ನಡೆಯುತ್ತೆ, ಮುಂದೆ ಏನು ಆಗ್ತೀರಾ ನೀವು, after 20 years where you will be, ಹೇಗಿರ್ತೀರಾ ಅನ್ನೋದನ್ನ ಯಾರೂ ಕೂಡ, ಯಾವ ಟೆಕ್ನಾಲಜಿ ಕೂಡ ಪರ್ಫೆಕ್ಟಾಗಿ 100% ಹೇಳೋಕ್ಕಾಗಲ್ಲ.
ಅಲ್ವಾ? ಇದು ಒಂದು ಸಾರ್ವಕಾಲಿಕ ಸತ್ಯ, ಯೂನಿವರ್ಸಲ್ ಟ್ರೂತ್. Because ಮನುಷ್ಯ ತಾನು ಇಲ್ಲಿದ್ದಂಗೆನೆ 20 ವರ್ಷ ಮುಂದೆ ಹೋಗ್ಬಿಟ್ಟು ಏನ್ ನಡೀತಾ ಇದೆ ಅನ್ನೋದು ತಿಳ್ಕೊಂಡು ವಾಪಸ್ ಬರೋಕ್ಕಾಗಲ್ಲ ಅಲ್ವಾ? ಸೊ ಹಾಗಿದ್ದಾಗ ನಾವು ನೆಕ್ಸ್ಟ್ ಫ್ಯೂ ಇಯರ್ಸ್ ನಾವು ಸ್ಪೆಂಡ್ ಮಾಡ್ತೀವಿ ಅಂದ್ರೆ it is irreplaceable. And ಆ ಸ್ಪೆಂಡ್ ಮಾಡಿದ ದಿನ ಇದೆಯಲ್ಲ, ನಾವು ಏನ್ ಕಾಲ ಕಳಿತೀವಲ್ಲ, ಅದನ್ನ ನಾವು ವಾಪಸ್ ಪಡೆಯೋಕ್ಕಾಗಲ್ಲ. ಅರ್ಥ ಆಯ್ತಾ? ಸೊ ನಾವು ಮುಂದೆ ಜೀವನದಲ್ಲಿ ನಾವು ಏನ್ ಮಾಡ್ಬೇಕು ಅಂತ ನಾವು ಅನ್ಕೊಂತಾ ಇದೀವಿ, ಅದಕ್ಕೆ ಅನುಕೂಲ ಆಗೋ ಅಂತ ಒಂದು ಏನಾದ್ರೂ ಒಂದು ಅಡ್ವೈಸು, ಏನಾದ್ರೂ ಒಂದು ಉಪದೇಶನ ನೀವು, ಏನಾದ್ರು ಒಂದು ಜ್ಞಾನನ ನೀವು ಬೇರೆಯವ್ರು ಹೇಳ್ತಾ ಇದಾರೆ ಅಂದ್ರೆ ಅದನ್ನ ಅಳವಡಿಸ್ಕೊಳ್ಳಿ ಅಲ್ವಾ? ಇಲ್ಲ, ನಾನು ಏನ್ ಹೇಳೋದು, ಯಾರು ಕೇಳಿದ್ರು ಯಾರು ಹೇಳಿದ್ರು ಕೇಳಲ್ಲ ನಾನು, ನನ್ನ ಪಾಡಿ ನಾನು ಹೋಗ್ತೀನಿ. ನೀನ್ ಬುದ್ಧಿವಂತ ಆಗಿದ್ರೆ ನಿನ್ ಪಾಡಿಗೆ ನೀನು ಹೋಗ್ತೀಯ ಅನ್ನೋ ಒಂದಿದ್ರೆ that's good. But still ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಈ ಅನುಭವಿಗಳಿಂದ ನೀವು ಏನ್ ಪಡಿತೀರಲ್ವಾ ಉಪದೇಶ, ಅದನ್ನ ಯಾವಾಗೂ ತಲೆಯಲ್ಲಿ ಇಟ್ಕೊಳೋದು ತುಂಬಾ ಒಳ್ಳೇದು. ಈ ಗೇಮಿಂಗ್ ಅಲ್ಲೆಲ್ಲ ನೀವು ವಿಡಿಯೋ ಗೇಮ್ಸು, ಪ್ಲೇ ಸ್ಟೇಷನ್ ಎಲ್ಲ ಆಡ್ತಿರಲ್ಲ, ಅದರಲ್ಲೂ ಕೂಡ ನಿಮಗೆ ಬೂಸ್ಟರ್ ಪಾಯಿಂಟ್ಸ್ ಅಂತ ಬರ್ತಲ್ಲ, ಏನೋ ಒಂದು ಚೀಟ್ ಕೋಡ್ ಬರುತ್ತೆ, ಅದನ್ನ ಹಾಕಿದ್ರೆ ನಿಮ್ ಪವರ್ ಜಾಸ್ತಿ ಆಗೋದು, ಅಥವಾ you can get another life ಅಂತಿರಲ್ಲ ಹಾಗೆ. ಸೊ ಒಬ್ಬ ಮನುಷ್ಯ ತಪ್ಪು ಮಾಡಿರೋದ್ರಿಂದ ಆ ತಪ್ಪನ್ನ ತಿದ್ಕೊಂಡು ಅವ್ನು ಏನೋ ಒಂದು ಕಲ್ತ್ಕೊಂಡು ಅದನ್ನ ನಿಮ್ಗೆ ಉಪದೇಶ ಕೊಟ್ರೆ ಮುಂದೆ ನೀವು ಭವಿಷ್ಯದಲ್ಲಿ ಆ ತಪ್ಪು ಬಂದಾಗ ಅದು ಆಲ್ರೆಡಿ ಫೇಲ್ಡ್ ಥಿಯರಿ, ಇದು ಈ ತರ ನಾನು ಕೆಲಸ ಮಾಡಿದ್ರೆ ವರ್ಕ್ ಆಗಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. So you will think otherwise. ನೋಡಿ ಎಷ್ಟು ಉಪಯೋಗಕ್ಕೆ ಬರುತ್ತೆ. ನಾನು ಹೇಳ್ದಂಗೆ ನಾವು ಯಾರು ಕೂಡ ಭವಿಷ್ಯಕ್ಕೆ ಹೋಗಿ ನಾವು ವಾಪಸ್ ಬರೋಕ್ಕಾಗಲ್ಲ. ಈಗ ಆಫ್ಟರ್ 20 ಇಯರ್ಸ್ ನಾವು ಏನಾಗ್ತೀವಿ ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನಾವು ತಿಳ್ಕೊಳಕ್ಕಾಗಲ್ಲ. ಬಟ್ ಇವೆಲ್ಲ ಉಪದೇಶಗಳು, ಜ್ಞಾನ ನೀವು ಸಂಪಾದನೆ ಮಾಡಿದ್ರೆ ಮುಂದಿನ ಹೆಜ್ಜೆಗಳನ್ನ ಇಡಬೇಕಾದ್ರೆ ನಾವು ಹುಷಾರಾಗಿ ಇಡ್ಬೋದು ಅಲ್ವಾ? ಅಪ್ಪ ಅಮ್ಮ ಓದು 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 ಅಂತ ಹೇಳ್ತಾರಪ್ಪ. ಈಗ ಯಾರೋ ಒಬ್ಬ ಮಗ ಬಂದು ನನ್ಗೆ ಓದಕ್ಕೆ ಇಷ್ಟ ಇಲ್ಲ ಅಪ್ಪ, ನಾನು ಬಿಟ್ಬಿಡು ಅಂತ ಹೇಳಿದ್ರೆ, ಸಪೋಸ್ ಅವ್ರೇನಾರು ಆ ಹುಡುಗನ್ನ ಓದ್ದಿರಾ ಹಂಗೆ ಬಿಟ್ಬಿಟ್ರೆ ಓದಿಸ್ತೀರಾ? ಆ ಮೊಮೆಂಟ್ಗೆ ಅವ್ನು ಹ್ಯಾಪಿಯಾಗಿರ್ತಾನೆ, ಓ ನಾನು ಸ್ಕೂಲ್ಗೆ ಹೋಗಂಗಿಲ್ಲ, ನಾನು ಓದಂಗಿಲ್ಲ, ಅಪ್ಪ ಯಾರಪ್ಪ ಈ ಟೆನ್ಷನ್ನು ಅಂತ ಹೇಳಿ ಆರಾಮಾಗಿರ್ತಾನೆ. ಮುಂದೆ ಒಂದು 10-15 ವರ್ಷ ಆದ್ಮೇಲೆ ಅದೇ ಅವನ ವಯಸ್ಸಿನ ಒಂದು ಸ್ನೇಹಿತನೋ ಅಥವಾ ಯಾರೋ ಸಹಪಾಠಿನೋ ಅವನಿಗೆ ಮುಂದೆ ಸಿಕ್ಕಿದಾಗ ಅವ್ರನ್ನ ನೋಡಿ ಅಯ್ಯೋ ನಾನು ಓದ್ಬೇಕಿತ್ತು ಅಂತ ಅನ್ಸಿದ್ರೆ ನಾವು ಹಿಂದೆ ಹೋಗಿ ಮತ್ತೆ ಓದೋಕ್ಕಾಗಲ್ಲ ಅಲ್ವಾ? ಆಗತ್ತಾ? ಅವಾಗ ಆ ಹುಡುಗಂಗೆ ಅನ್ಸುತ್ತೆ, ಹೌದು ನಮ್ಮ ಅಪ್ಪ ಅಮ್ಮನ ಮಾತು ಕೇಳಬೇಕಿತ್ತು, ನಾನು ಓದಬೇಕಿತ್ತು, ಅವ್ರು ಹೇಳ್ದಂಗೆ ನಾನು ಓದಿದಿದ್ರೆ ಇವಾಗ ಇವನ್ ಥರ ನಾನು ಒಂದು ಲೆವೆಲಲ್ಲಿ ಇರ್ತಾ ಇದ್ದೆ, ಜನ ನನಗೂ ಮರ್ಯಾದೆ ಕೊಡೋರು. ಯೂಶಲಿ ವಿದ್ಯಾವಂತರಿಗೆ ಮತ್ತು ಗುಣವಂತರಿಗೆ ಮರ್ಯಾದೆ ಕೊಡ್ತಾರಲ್ವಾ. ಸೊ ಇವನು ಬಂದು ಅಪ್ಪ ಅಮ್ಮನ ಮತ್ತೆ ಕೇಳೇ ಕೇಳ್ತಾನಲ್ಲ, ಯಾಕೆ ನೀವು ನನಗೆ ಹೇಳಲಿಲ್ಲ, ನಾನು ಓದಲ್ಲ ಅಂದ ತಕ್ಷಣ ನೀವು ಬಿಟ್ಬಿಟ್ರಿ, ನನಗೆ ಅದು ಬಲವಂತ ಮಾಡಿ ನೀವು ಓದಿಸ್ಬೇಕಿತ್ತು ಅಂತ ಒಂದು ಕ್ವಶನ್ ಹಾಕಿ ಹಾಕ್ತಾರೆ. ಯಾಕೆಂದ್ರೆ ಪಶ್ಚಾತ್ತಾಪ ಪಡ್ತಾನೆ ಅವನು. ಆ 10-15 ವರ್ಷ ಏನಿದೆ ಅವ್ನು ಕಳೆದೋಗ್ಬಿಡುತ್ತೆ, ಮತ್ತೆ ಆ 10-15 ವರ್ಷ ಹಿಂದೆ ಹೋಗಿ ಅವನು ಓದೋಕ್ಕಾಗಲ್ಲ. ಸೊ ಲೈಫಲ್ಲಿ ಕೆಲವು ಸಲ ಈ ಗೋಲ್ಡನ್ ಅಡ್ವೈಸ್ ಅಂತ ಹೇಳ್ತಾರೆ, ಕೆಲವರು ಜೆಮ್ ಆಫ್ ಅ ಪೀಪಲ್ ಅಂತೀವಲ್ಲ, ಆ ಒಂಥರ ಒಳ್ಳೆ ಇಂಟೆಲಿಜೆಂಟ್ ಪೀಪಲ್ ಅವರು ನಿಮ್ಮ ಹತ್ರ ಏನಾದರೂ ಹೇಳಿದ್ರೆ, ಅಥವಾ ಒಂದು ಒಳ್ಳೆ ಈ ಸರ್ವಜ್ಞ, DVG ಇಂಥವ್ರ ನೀವು ಒಂದು ಕೃತಿಗಳನ್ನ ನೀವು ಓದಿ ಒಂದು ತಿಳ್ಕೊಂಡ್ರೆ ಅವೆಲ್ಲ ಕೂಡ ನಿಮಗೆ ಒಂದೊಂದು ಕಾಲಮಾನದಲ್ಲಿ ಭವಿಷ್ಯದಲ್ಲಿ ಒಳ್ಳೆ ಮೆಟ್ಲಾಗತ್ತೆ. ದಯವಿಟ್ಟು ಒಳ್ಳೆ ಅಡ್ವೈಸ್ ಯಾರು ಕೊಟ್ರು ಸ್ವೀಕರಿಸಿ, ಏನು ಲಾಸ್ ಏನಿಲ್ಲ ನಿಮಗೆ. ಸಿಕ್ದವರೆಲ್ಲ ನಿಮ್ಗೆ ಅಡ್ವೈಸ್ ಕೊಡಕ್ ಬಂದ್ರೆ ಬೇಡ, ಮಗ ದಮ್ ಹೊಡಿಯೋ, ಎಣ್ಣೆ ಹೊಡಿಯೋ, ಅಥವಾ ಏನೋ ಬಾರ ಜೂಜಾಡೋಣ, ಈ ತರ ಯಾರಾದರೂ ಅಡ್ವೈಸ್ ಕೊಟ್ರೆ ಇಗ್ನೋರ್ ಟೋಟಲಿ. ಬಟ್ ಅನ್ಫಾರ್ಚುನೇಟ್ಲಿ ಆ ಥರ ಅಡ್ವೈಸ್ಗಳನ್ನ ತುಂಬ ಜನ ತಗೊಂತಾ ಇದ್ದಾರೆ. ಮತ್ತೆ ನಮ್ಮ ಭವಿಷ್ಯದ ನಮ್ಮ ಮಕ್ಕಳು ನೆಕ್ಸ್ಟ್ ಜನರೇಷನ್ ಎಲ್ಲ ಹಾಳಾಗ್ತಿರೋದೇ ಈ ಕೆಟ್ಟದ ಅಡ್ವೈಸ್ಗಳನ್ನ ತಗೊಂಡು ಅಟ್ರಾಕ್ಟ್ ಆಗಿ ಹಾಳಾಗ್ತಿದ್ದಾರೆ ಅಲ್ವಾ. ಅದೇ ಯಾರಾದ್ರೂ ಒಳ್ಳೆ ವ್ಯಕ್ತಿ ಏನಾದರೂ ಹೇಳಿದಾಗ ನೀವು ಕೇಳಿದ್ರೆ ಆ ಅಡ್ವೈಸಿಂದ ನಿಮ್ಮ ಜೀವನ ಒಂದು ಸುಖಮಯವಾಗಿರುತ್ತೆ, ಸುಂದರವಾಗಿರುತ್ತೆ. ದುರುದ್ದೇಶಪೂರಿತ ಅಡ್ವೈಸ್ಗಳನ್ನ ನೀವು ಫೂಲ್ಗಳಿಂದ ನೀವು ತಿಳ್ಕೊಂಡ್ರೆ, ತಗೊಂಡ್ರೆ ಆ ಉಪದೇಶಗಳಿಂದ ನಿಮ್ಮ ಜೀವನ ನರಕ ಆಗುತ್ತೆ ಅಲ್ವಾ. ಸೊ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ದಯವಿಟ್ಟು ಯಾರಾದ್ರು ತೂಕವಾಗಿರೋ ವ್ಯಕ್ತಿ ನಿಮ್ಗೆ ಏನಾದ್ರು ಒಂದು ಅಡ್ವೈಸ್ ಕೊಟ್ರೆ ಆ ವ್ಯಕ್ತಿಯ ಒಂದು ವ್ಯಕ್ತಿತ್ವನ ನೀವು ಗೊತ್ತಿದ್ದು ಅವ್ರು ಹೌದು ಹೇಳ್ತಾ ಇರೋದು ಕರೆಕ್ಟು, ಈಗ ಮಾಡಿದ್ರೆ ಸರಿ ಅಂತ ನಿಮ್ಗೆ ನಂಬಿಕೆ ಇದ್ರೆ ದಯವಿಟ್ಟು ಆ ಒಂದು ಅಡ್ವೈಸ್ನ ತಗೊಳ್ಳಿ. There is no harm in that. ಅದನ್ನ ಅಳವಡಿಸ್ಕೋಬೇಕು ಅಂತಾನೂ ಏನು ನಿಮ್ಗೆ ಹೇಳ್ತಾ ಇಲ್ಲ, ಬಟ್ ಅಡ್ವೈಸ್ ತಗೋಬೇಕು. The more you take good things, the better will be your future. ಮುಂದೆ ನಿಮ್ಗೆ ಯಾವ್ದಾದ್ರು ಒಂದು ಕಷ್ಟ ಬಂದಾಗ ಅಥವಾ ಮುಂದೆ ಯಾವ್ದಾದ್ರು ಒಂದು ಅದೇ ರೀತಿ ಪ್ರಾಬ್ಲಮ್ಸ್ ಬಂದಾಗ ನಿಮಗೆ ಆಲ್ರೆಡಿ ಸೊಲ್ಯೂಷನ್ ಅನ್ನೋದು ಇರುತ್ತೆ. ಓ, ಇದು ಫೇಲ್ಡ್, ಈ ಥರ ನಾನು ವರ್ಕ್ ಮಾಡಿದ್ರೆ ಆಗಲ್ಲ, ಬೇರೆ ಥರ ಮಾಡಬೇಕು ಅನ್ನೋದು ಒಂದು ನಿಮಗೆ ಗೊತ್ತಾಗತ್ತೆ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಇತರರಿಗೂ ಹಂಚಿ and please subscribe my channel and encourage me. ಧನ್ಯವಾದಗಳು.